ಏನು ಈ ವರ್ಷ ಕಬ್ಬಿನ ದರ 3500 ರೂಪಾಯಿ ಕೊಡಬೇಕು, ಹಳೆ ಬಾಕಿ ಕೊಡ್ಬೇಕಂತೇಳಿ ನಾವು ಮುಧೋಳ ಭಾಗದ ರೈತರು ಪ್ರತಿಭಟನೆ ಮಾಡಾಕತ್ತೀವಿ. ಮೊನ್ನೆ ಮುಖ್ಯಮಂತ್ರಿಗಳು ಏನು ತಕ್ಷಣ ಮೀಟಿಂಗ್ ಕರೆದು, ಕಾರ್ಖಾನೆ ಮಾಲಕರನ್ನ ಕರೆದು, ರೈತರಿಗೆ ಏನೋ ಬೇಕಾಬಿಟ್ಟಿ ರೈತರ ಸಲಹೆಗಳ ಕೇಳ್ಕೊಂಡು ಒಂದು ರೇಟನ್ನು ಘೋಷಣೆ ಮಾಡ್ತಾರೆ. ಅದು 3300 ರೂಪಾಯಿ ಅಂತೇಳಿ. ಆ ರೇಟನ್ನು ಬಂದಾಗ ರೈತರಿಗೆ ಗೊತ್ತಾಗಲ್ಲ. 3300 ಅಂತೇಳಿ ರೈತರು ಬಹಳಷ್ಟು ಅದರ ಕನ್ಫ್ಯೂಷನ್ ಆಗ್ಯಾರ. ರಿಕವರಿ ಆಧಾರದ ಮೇಲೆ ರೇಟ್ ಘೋಷಣೆ ಮಾಡ್ಯಾರಲ್ಲ, ಅದು ಬಹಳ ಅಪಾಯಕಾರಿ. ರೈತರು ಒಪ್ಪೋದಿಲ್ಲ. ಸರ್ಕಾರ ಏನು ಸುತ್ತೋಲೆ ಹೊರಸೈತೆ, ಅದನ್ನ ವಾಪಸ್ ಸತಿ ಪಡ್ಕೋಬೇಕು ಸರ್ಕಾರ. ಯಾಕಂದ್ರೆ ರಿಕವರಿ ಆಧಾರದ ಮೇಲೆ ನಾವು ರೇಟ್ ಯಾವಾಗೂ ಒಪ್ಪಿಲ್ಲ, ಒಪ್ಪಂಗೂ ಇಲ್ಲ. ಇವ್ರು ಹೇಳುವ ಲೆಕ್ಕಾಚಾರದ ಮೇಲೆ ಕನಿಷ್ಠ 300ರಿಂದ 400 ರೂಪಾಯಿ ನಮಗೆ ಮೋಸ ಆಕತಿ ಇವತ್ತಿನ ಲೆಕ್ಕಾಚಾರದ ಮೇಲೆ. ಅದು SAP ತೆಗೆದ್ರೆ ಅದು ಬೇರೆ ಲೆಕ್ಕಾಚಾರ. SAPಯನ್ನ ಜೀವ ತೆಗೆದ ಹಾವಾಗಿರ್ತಕ್ಕಂಥ ಮಾಡಿದಂಥವ್ರು ಇದೇ ಕಾಂಗ್ರೆಸ್ ಗೌರ್ಮೆಂಟ್. ಆ ದೃಷ್ಟಿಯಿಂದ ನಾವು ಇದನ್ನು ಒಪ್ಪಿಲ್ಲ. ಈ ವರ್ಷದ ದರ 3500 ರೂಪಾಯಿ ಕೊಡಬೇಕು, ಹಿಂದಿನ ಬಾಕಿ ಕೊಡಬೇಕಂತ ಹೋರಾಟ ಮುಂದುವರ್ದೈತಿ. ಏನು ನಿನ್ನೆ ಜಿಲ್ಲೆ ಉಸ್ತುವಾರಿ ಮಂತ್ರಿಯವರು ಮೀಟಿಂಗ್ ಕರೆದಿದ್ರು. ನಾವೇನು ಬೇರೆ ಜನ ಹೇಳ್ತಾರಂತೇಳಿ, ಕಾರ್ಖಾನೆ ಮಾಲೀಕರು ರೈತರನ್ನ ಕೂಡಿಸಿ ಕರೀತಾರಂತೇಳಿ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ನೇತೃತ್ವ ಕರೆದಿದ್ರು. ಆದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಏನು ಹೇಳಿದ್ರಂದ್ರೆ, ಕಾರ್ಖಾನೆ ಮಾಲೀಕರು ಯಾವ ರೀತಿ ಸಲಹೆ ಕೊಡ್ತಾರ ಅದನ್ನೇ ಹೇಳಿದಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು. ಆಮೇಲೆ ಏನು ರಾಜ್ಯ ಸರ್ಕಾರ ಏನು ಮುಖ್ಯಮಂತ್ರಿ ಅವ್ರು ಹೇಳ್ಯಾರಲ್ಲ, ಅದನ್ನೇ ಒಪ್ಕೋಬೇಕು ಒಪ್ಕೋಬೇಕಂತ ವಿನಂತಿ ಮಾಡಿದರು. ವಿನಂತಿ ಮಾಡೋದಕ್ಕೆ ಮತ್ತೊಂದು ಯಾವಾರೆಲ್ಲ ಕೊಡು ತಗೊಳ್ಳೋ ಅದೇನೋ ಕೈಗಾಡೆ ವ್ಯವಹಾರ ಮಾಡಿರ್ತಾರಲ್ಲ ಹಳ್ಳಿ ಒಳಗೆ, ಆ ರೀತಿ ಮಾತಾಡ್ರಿ ಹೊರತು ರೈತರ ನ್ಯಾಯ ಸಿಗುವಂಥ ದೃಷ್ಟಿ ಒಳಗೆ ಉಸ್ತುವಾರಿ ಮಂತ್ರಿ ಮಾತಾಡಲಿಲ್ಲ. ಆ ದೃಷ್ಟಿಯಿಂದ ಈ ವಿಚಾರಕ್ಕೆ ನಾವೇನು ಒಪ್ಪಿಗೆ ಆಗಿಲ್ಲ. ಹೋರಾಟ ಮುಂದುವರ್ದೈತಿ. ಇವತ್ತಿನ ಹೋರಾಟ ಏನು Rally Sangolli Rayanna ಸರ್ಕಲ್ದಿಂದ Tahsildar ಆಫೀಸ್ಗೆ ಬಂದೀವಿ. ಇವತ್ತು ತಾಲೂಕಿನ ಎಲ್ಲ ಗೌರ್ಮೆಂಟ್ ಆಫೀಸ್ಗಳು ಬಂದ್ ಮಾಡಿವಿ. ಇನ್ನೂ ಮುಂದಿನ ಹೋರಾಟ ಭಾಳ ಉಗ್ರ ರೂಪ ತಾಳ್ತತಿ. ರೇಟ್ ಸಿಗುವವರೆಗೂ ಹೋರಾಟ ಮುಂದುವರಿತೈತಿ ಹೇಳಕ್ಕೆ ಬಯಸ್ತೀವಿ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, BP, Nasha Mukti, liver disease, depression, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.